ಸೋಲದೇವನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಏನಾಗ್ತಾ ಇದೆ? ಪ್ರತಿದಿನ ಸುಲಿಗೆಗೆ ಇಳಿದಿದ್ದಾರೆ ಇಲ್ಲಿನ ಇನ್ಸ್ಪೆಕ್ಟರ್ಗಳು. ಇಬ್ಬ ಇಬ್ರು ಸಬ್ ಇನ್ಸ್ಪೆಕ್ಟರು, ಒಬ್ರು ಇನ್ಸ್ಪೆಕ್ಟರ್ ನಿಂದ ವಸೂಲಿ. ಸೋಲದೇವನಹಳ್ಳಿ ಪೊಲೀಸ್ ಠಾಣಾ inspector K K Raghu, P S I Gopalakrishna, P S I Shrishaila ಭ್ರಷ್ಟಾಚಾರದ ಕರ್ಮಕಾಂಡ. ಈ ಪೊಲೀಸ್ ಇನ್ಸ್ಪೆಕ್ಟರ್ಗಳಿಗೆ ಹೇಳೋರಿಲ್ಲ, ಕೇಳೋರಿಲ್ಲ. ಸನ್ಮಾನ್ಯ ಗೃಹ ಮಂತ್ರಿಗಳೇ, ಸ್ವಲ್ಪ ಈ ಕಡೆ ನೋಡಿ, ನಿಮ್ಮ ಇಲಾಖೆಯಲ್ಲಿ ಆಗ್ತಿರೋದು ಹೋಮ್ ಮಿನಿಸ್ಟ್ರೇ. ಅಯ್ಯೋ ದೇವ್ರೆ, ಯಾವುದೇ ಕೇಸು ಬಂದ್ರು ಲಕ್ಷ ಲಕ್ಷ ಲಂಚವನ್ನ ಪೀಕ್ತಾರೆ. ಇಬ್ರು ಸಬ್ ಇನ್ಸ್ಪೆಕ್ಟರ್ಗಳು ಮೊದಲು ಲಂಕ್ಷ ಲಕ್ಷ ಲಕ್ಷ ಲಂಚವನ್ನ ತಗೊಂತಾರೆ, ಆಮೇಲೆ ನಮ್ ಸಾಹೇಬ್ರು ಇನ್ಸ್ಪೆಕ್ಟರ್ ಕೆ ಕೆ ರಘುಗೆ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಯಾವ ಗಾಡಿ ಇದ್ರು ಅದ್ರಲ್ಲಿ ಸಖತ್ತಾಗಿ ಎಂಜಾಯ್ ಮಾಡ್ತಾರೆ. ಈ ಇನ್ಸ್ಪೆಕ್ಟರ್ಗಳನ್ನ ಯಾರು ಮುಟ್ಟಲು ಸಾಧ್ಯವಿಲ್ವಂತೆ. ಈ ಮೂವರು ಇನ್ಸ್ಪೆಕ್ಟರ್ಗಳ ಮೇಲೊಬ್ರು ಬಿಗ್ ಬಾಸ್ ಇದಾರಂತೆ. ಬಿಗ್ ಬಾಸು ಈ ಇನ್ಸ್ಪೆಕ್ಟರ್ಗಳನ್ನ ಏನೂ ಆಗಕ್ ಬಿಡಲ್ವಂತೆ. ನಾವಿಲ್ಲಿ ಲಕ್ಷ ಲಕ್ಷ ಕೋಟಿ ಕೊಟ್ಟು ಬಂದಿದ್ದೇವೆ ಅಂತಾರಂತೆ ಇನ್ಸ್ಪೆಕ್ಟರ್ಗಳು. ಲಕ್ಷ ಲಕ್ಷ ಕೊಟ್ಟು ಬಂದಿದ್ದೇವೆ ಅಂತ ಓಪನ್ ಆಗಿ ಎಲ್ಲರ ಬಳಿ ಹೇಳ್ಕೊಂತಾರೆ. ಸೊ ನಾವು ಇಲ್ಲಿ ಎರಡು ಘಟನೆಯನ್ನ ಹೇಳ್ತೀವಿ, ನೀಟಾಗಿ ನೋಡಿ. ಇವರು ಲಂಚ ಬಾಕತನವನ್ನ ಸ್ವಲ್ಪ ತಿಳ್ಕೊಡಿ. ಈ ಸ್ಟೋರಿ ನೋಡಿದ ಮೇಲಾದ್ರೂ ಈ ಇನ್ಸ್ಪೆಕ್ಟರ್ಗಳನ್ನ ಸ್ವಲ್ಪ ಹೋಮ್ ಮಿನಿಸ್ಟರ್ ಸಸ್ಪೆಂಡ್ ಮಾಡಿ, ಭ್ರಷ್ಟಾತಿ ಭ್ರಷ್ಟ ಇನ್ಸ್ಪೆಕ್ಟರ್ಗಳನ್ನ ಸಸ್ಪೆಂಡ್ ಮಾಡಿ ಜೈಲಿಗೆ ಹಾಕ್ಸಿ. ಕರ್ನಾಟಕದಲ್ಲಿ ಭ್ರಷ್ಟಾಚಾರ ಸಹಿಸೋದಿಲ್ಲ ಎಂಬ ಮೆಸೇಜ್ ನ ಕೊಡಿ. ಇತ್ತ ಲೋಕಾಯುಕ್ತ ಪೊಲೀಸರು ಸಟಲ್ ಆಗ್ಬಿಟ್ಟಿದ್ದಾರೆ. ಅವರಂತೂ ಈ ಕಡೆ ಬರದೇ ಇಲ್ವಂತೆ. ಯಾಕಂದ್ರೆ ತಿಂಗಳಿಗೆ ಐದು ಲಕ್ಷ ಮಾಮೂಲಿ ಈ ಸ್ಟೇಷನ್ ಇಂದ ಹೋಗುತ್ತಂತೆ. ಸೊ ಏನು ಮಾಡ್ತೀರಾ ಹೇಳಿ? ಈ ಭ್ರಷ್ಟಾಚಾರವನ್ನ ನೀವೇನಾದ್ರೂ ಬಯಲಿಗೆ ಬಯಲಿಗೆ ನಾವ್ ಹೇಳ್ತಿದೀವಿ, ಈ ಭ್ರಷ್ಟಾಚಾರವನ್ನ ನೀವು ಖಂಡಿಸಿ ಅವ್ರನ್ನ ನೀವು ಅರೆಸ್ಟ್ ಮಾಡಿಲ್ಲ, ಒಳಗಾಕ್ರಿ, ಒದ್ ಒಳಗಾಕ್ರಿ. ಇಂಥ ಸಬ್ ಇನ್ಸ್ಪೆಕ್ಟರ್, ಇಂಥ ಇನ್ಸ್ಪೆಕ್ಟರ್ಗಳು ನಮ್ಗೆ ಯಾಕೆ ಬೇಕು? ಅವ್ರ ಮನೆ ಅವ್ರ ಹೆಂಡತಿ ಮಕ್ಳು ಚೆನ್ನಾಗಿರೋದಕ್ಕೆ ಬೇರೆಯವ್ರ ತಲೆ ಒಡೆದು ಲಕ್ಷ ಲಕ್ಷ ದುಡ್ಡು ತಿಂತಾರೆ ಅಂದ್ರೆ ಯಾಕೆ ಬೇಕು ಇಂಥವ್ರು? ಪೊಲೀಸ್ ಅಂದ್ರೆ ಯಾರು? ಪೊಲೀಸಿಗೆ ಘನತೆ ಗೌರವ ಎಲ್ಲ ಇದೆ, ಅವ್ರಿಗೊಂದು ಪವರ್ ಇದೆ. ಆದ್ರೆ ಇಂತಹ ನಾನಾ ನಾಲಾಯಕು ಪೊಲೀಸ್ಗಳಿಂದ, ಇನ್ಸ್ಪೆಕ್ಟರ್ಗಳಿಂದ ಒಳ್ಳೆ ಪೊಲೀಸ್ಗಳಿಗೂ ಒಳ್ಳೆ ಇನ್ಸ್ಪೆಕ್ಟರ್ಗಳಿಗೂ ಹೆಸರು ಹಾಳಾಗುತ್ತೆ. ನೋಡಿ ಇವರ ಕರ್ಮಕಾಂಡ. ಕೆ ಕೆ ರಘು ಇನ್ಸ್ಪೆಕ್ಟರ್ ಸೋಲದೇವನಹಳ್ಳಿ. ದೇವರೇ ಪರಮಾತ್ಮ, ಲಕ್ಷ ಲಕ್ಷ ಲಂಚವನ್ನ ತಗೊಂತಾರೆ ನೋಡಿ, ತೋರಿಸ್ತಿದ್ದಾರೆ. ಕೆ ಕೆ ರಘು ಇವನೇ ಸೋಲದೇವನಹಳ್ಳಿಯ K K Raghu. So inspector style ನೋಡಿ, ಈ ತರ ಲಂಚ ಲಂಚ ಏನು ಕೋಟಿ ಕೋಟಿ ಲಂಚ ಲಂಚ ದುಡ್ಡನ್ನು ತಗೊಂಡ್ರೆ ಇನ್ನೇನಾಗುತ್ತೆ? ಲಂಚವನ್ನ ತಗೊಂಡ್ರೆ ಇದೇ ತರ ಶೋಕಿ ಮಾಡೋದು.